ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲಿಂದ ಹೇಳಿರೋದು ಈ ಮೂವಿ ನಾಯಕ ಅಂತ ಒಂದು ಅವ್ರೆಡ್ ಕಷ್ಟ ಇತ್ತು ದಿಗಂತವರ್ ಮೇಲೆ ಅಂಡ್ ಒಂದು ಹೀರೋಯಿನ್ ಆಗ್ಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ನನ್ ಒಂದ್ ಕನ್ಸಿತ್ತು ದಿಗಂತವ್ರ ಜೊತೆ ಒಂದು ಮೂವಿ ಮಾಡ್ಬೇಕು ಅಂತ ಅಥವಾ ಮೀಟ್ ಮಾಡಿದ್ರೆ ಪರವಾಗಿಲ್ಲ ಅಂತ ಅನ್ಸ್ತಿತ್ತು ಅಂತ ಒಂದು ಸಂದರ್ಭದಲ್ಲಿ ಚಾರ್ಲಿ ಇನ್ನೂ ರಿಲೀಸ್ ಆಗಿರ್ಲಿಲ್ಲ ಚಾಲಿ ಆಗಿದ ತಕ್ಷಣ ಅಂದ್ರೆ ಒಂದ್ ಎರಡು ವರ್ಷ ಶೂಟ್ ನಡೀತಾನೆ ಇತ್ತು ಅವಾಗ ಬಂದಿರುವಂತ ಆಫರ್ ಇದು ಸೊ ನಂಗೆ ರೆಕಗ್ನಿಷನ್ ಇರ್ಲಿಲ್ಲ ಇಂಡಸ್ಟ್ರಿ ಫಿಲ್ಮ್ ಇಂಡಸ್ಟ್ರಿ ಅವಾಗ ನನಗೆ ಸಿಕ್ಕಿರುವಂತ ಅವಕಾಶ ದಿಗಂತ್ ಜೊತೆ ಆಕ್ಟ್ ಮಾಡ್ಬೇಕಂತದ್ದು ನಂಗೆ ಲಿಟ್ರಲಿ ಸಾಧನೆ ಇತ್ತು ಬಿಕಾಸ್ ಗಾಳಿಪಟ ಅಂತ ಮೂವಿ ಅಂಡ್ ಅವರು ಅವರ ಮುದ್ದತೆಯನ್ನು ನೋಡಿ ನನ್ ಅನ್ಸಿತ್ತು ಇವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದ್ರೆ ಕತೆ ಕೇಳಿದ್ಮೇಲೆ ಗೊತ್ತಾಯ್ತು ಆ ಲವರ್ ಬಾಯ್ ಜೊತೆ ಅಂತ ಮಾಡೋ ಚಾನ್ಸ್ ಸಿಗಲ್ಲ ಬಟ್ ಒಂದು ರಿಗಂತ್ ಅವ್ರ ಜೊತೆ ಮಾಡಕ್ ಚಾನ್ಸ್ ಸಿಗುತ್ತೆ ಅಂತ ಸೊ ಬಟ್ ಸ್ಟಿಲ್ ತುಂಬಾ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯ್ತು ಒಂದ್ ಸಾಂಗ್ ಪ್ಲೇ ಆಯ್ತು ಸಿಹಿ ಅಂತ ಸೂಪರ್ ಸಾಂಗ್ ಮ್ಯೂಸಿಕ್ ಸೂಪರ್ ಆಗಿ ಬಂದಿದೆ ಅಂದ್ರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ವೀರ್ ಸಮರ್ಥ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅನುರಾಧ ಅವ್ರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಹಾರ್ಡ್ ಕೂಡ ನಾನು ಡಾನ್ಸ್ ಕೂಡ ಮಾಡಿದ್ದೀನಿ ದಿಗಂತ್ ಕೂಡ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗ ಹೇಳಿದ್ದೆಟ್ ನಡೀತಿರ್ಬೇಕಿದ್ರೆ ಹಿಂಗ ಇಟ್ಕೊಂಡಿದೊಮ್ಯಾಂಟಿಕ್ ಸಾಂಗ್ ಹಿಂಗೆ ಹಿಂಗ್ ಕನ್ಸ ಅಂತ ಅನ್ಕೊಂಡ್ ಯು ನೋ ವಾಟ್ ದಿಸ್ ಇಸ್ ಮೈ ಡ್ರೀಮ್ ಕಮ್ ಟ್ರೂ ಅಂತ ಹೇಳಿದೆ ಅಲ್ಲಿ ನಾನು ಅವ್ರಿಗೆ ಕನ್ಫ್ಯೂಸ್ ಮಾಡಿರೋದು ಹ್ಯಾಡ್ ಕ್ರಶ್ ಆನ್ ಅಂತ ಬಟ್ ಲಿಟ್ರಲಿ ಒಂದ್ ಕಡೆ ಒಂದ್ ಕ್ರಶ್ ಒಂದು ಅಮೇಸಿಂಗ್ ಆಕ್ಟರ್ ಅಂತ ಗೊತ್ತಿದೆ ಬಟ್ ಒಂದ್ ವ್ಯಕ್ತಿ ಒಂದ್ ಪರ್ಸನಾಲಿಟಿ ಆಗ್ಬಿಟ್ಟು ಕೂಡ ತುಂಬಾ ಒಳ್ಳೆ ವರ್ಕ್ ಮಾಡ್ತಿರ್ಬೇಕಿದೆ ಅವ್ರು ಕೋ ಆರ್ಟಿಸ್ಟ್ ಕೊಡುವಂತ ಇಂಪಾರ್ಟೆನ್ಸ್ ಅಂಡ್ ಕಂಫರ್ಟ್ ಇದೆ ಅಲ್ವಾ ತುಂಬಾ ಮುಖ್ಯ ಗಿವ್ ಅಂಡ್ ಟೇಕ್ ಯಾವತ್ತೂ ಇರಬೇಕು ಆರ್ಟಿಸ್ಟ್ ಅಲ್ಲಿ ಅಂತ ಇರುತ್ತೆ ಸೊ ನಾನು ಸುಮಾರಷ್ಟು ಸುಮಾರಷ್ಟು ಕಲ್ತಿದ್ದೀನಿ ಯಾವ್ದ ಹತ್ರ ಸೊ ಎಸ್ ಅಂಡ್ ಸೊ ಅದ್ರ ಜೊತೆಗೆ ನಂಗೆ ಸ್ಟೋರಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ರಘು ಸರ್ ನರೇಟ್ ಮಾಡಿದಂತ ಸ್ಟೈಲು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದರಲ್ಲಿ ಡೈಲಾಗ್ ನಾನು ಅದ್ರ ಹಿಂದಿನ ಸಾರಿ ಡೈಲಾಗ್ ಕಡಿಸ್ತಾ ಇದ್ರು ಯಾವಾಗ್ಲೂ ಶೂಟ್ ಅಲ್ಲಿ ಯಾವಾಗ್ಲೂ ಹೇಳ್ತಿದ್ರು ರಘುವರ್ಧನ್ ಸರ್ ಇರ್ಬೇಕಿದ್ರೆ ಅವ್ರು ಬಂದ್ಬಿಟ್ಟು ಪಕ್ಕದಲ್ಲಿ ನಿತ್ಕೊಂಡು ಮಾತಾಡ್ಸಿರೋರು ಅಂದ್ರೆ ಯಾವತ್ತು ಯಾರಿಗೂ ಗೊತ್ತಾಗ್ತಿರಲ್ಲ ಇವ್ರು ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೆಳೀತಿದ್ರು ನಮ್ ಜೊತೆ ಚೆನ್ನಾಗಿ ಮಾತಾಡ್ತಿದ್ರು ಅವರೇ ಅವರು ಡೈರೆಕ್ಟರ್ ಆಗ್ಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದಾರೆ ಅಂದ್ರೆ ಇಟ್ಸ್ ರಿಯಲಿ ಗ್ರೇಟ್ ಥಿಂಗ್ ಬಿಕಾಸ್ ಅವ್ರೆಲ್ಲೂ ಕೂಡ ಒಂದ್ಸ ದಿನ ಕೂಡ ಬಂದ್ಬಿಟ್ಟು ಹೀಗ್ ಮಾಡು ಹಾಗ್ ಮಾಡು ಅಂತ ಎಲ್ಲೂ ಕೂಡ ಏನು ಹೇಳಿದ್ದಿಲ್ಲ ಅಂಡ್ ಈ ಮೇಡ್ ಶೋರ್ ನಾವ್ ಏನೇ ಮಾಡ್ತಿದ್ರು ಒಂದ್ ಝೋನ್ ಎಲ್ಲರೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಅಂಡ್ ಪೇಮೆಂಟ್ ಕ್ಲಿಯರ್ ಆಗಿದೆ ಅದೇ ಸುಮ್ಮನೆ ಹೋಗ್ತಾ ಇಲ್ಲ ತುಂಬಾ ಒಳ್ಳೆಯವರು ಅದಕ್ಕೆ ನಾನ್ ಹೇಳ್ತಾ ಇರೋದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬಾ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ಒಳ್ಳೆ ಪ್ರೊಡ್ಯೂಸರ್ ಇದ್ರೆ ಇನ್ನು ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡ ಇಂಡಸ್ಟ್ರಿ ಬರ್ತಾ ಇರುತ್ತೆ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಸರ್ ಅಂತ ಹೇಳ್ಬಿಡ್ತೀನಿ ಅದ್ರ ಜೊತೆಗೆ ನನ್ನ ಜೊತೆ ಅಮೇಸಿಂಗ್ ಆಕ್ಚುಲಿ ಏನ್ ಗೊತ್ತಾ ಒಂದು ಹೀರೋಯಿನ್ ಆದ್ರೆ ಬರೀ ಹೀರೋ ಜೊತೆ ಆಕ್ಟ್ ಮಾಡೋಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಆಗಿರೋ ಕಲಾವಿದರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಇತ್ತು ಅದ್ರಲ್ಲಿ ಸಂಪತ್ ಅವರು ಯಶ್ ಶೆಟ್ಟಿ ಅವರು ಕಾಕ್ರೋಚ್ ಸುತ್ತಿ ಅವರು ನಂಗೆ ಲಿಟ್ರಲಿ ಅಂದ್ರೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆಕ್ಟರ್ಸ್ ಇರ್ತಾರಲ್ವ ಯಾರ ಜೊತೆ ಪ್ರತಿ ಸತಿ ಒಂದು ಸೀನ್ ಮಾಡ್ತಾ ಇರ್ಬೇಕಿದ್ರೆ ಒಂದು ಒಂದ್ ಕಲಿಯಕ್ ಸಿಗುತ್ತೆ ಅದ್ ತುಂಬಾ ರೇರು ಅದು ನನಗೆ ಇವ್ರ ಜೊತೆ ಸಿಕ್ತು ನಗು ಥ್ಯಾಂಕ್ ಯು ಸೋ ಮಚ್ ನಂಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಜಿಂಗ್ ಆಕ್ಟರ್ಸ್ ಜೊತೆ ನಂಗೆ ಆಕ್ಟ್ ಮಾಡಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರ್ ಗೆ ನಾನು ಥ್ಯಾಂಕ್ ಯು ಮಾಡೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ತಡ್ಸಕ್ಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದ್ದಕ್ಕೆ ಅಂಡ್ ಇಲ್ಲಿ ಬಂದಿರುವಂತ ಎಲ್ಲಾ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿಯವರೆಗೂ ಅದು ಯಾವ ತರಾನು ಸುದ್ದಿ ಆಗಿರ್ಲಿ ಅಂದ್ರೆ ಹಿಟ್ ಆಗಿರ್ಲಿ ಫ್ಲಾಪ್ ಆಗಿರ್ಲಿ ಏನೇ ಆದ್ರೂ ಕೂಡ ನೀವ್ ಎಂದೆಂದಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಅಂಡ್ ಇವತ್ತು ಕೂಡ ಇಲ್ಲಿ ಸೀರೆ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಳ್ಳೆ ಮೂವಿನ ಜನರಿಗೆ ತರ್ಪಿಸ್ಬೇಕು ಅಂತ ಎಷ್ಟು ಕಷ್ಟ ಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಿಮ್ಮ ಸಪೋರ್ಟ್ ನಮ್ ಜೊತೆ ಇದ್ರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಹೋಗುತ್ತೆ ಹೀಗೆ ಸಪೋರ್ಟ್ ಮಾಡ್ತಾನೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ